ಮಾತೆಯು ವಿಭವದಿ ಮೆರೆಯಲು ಸಹಕಾರ ತತ್ವವೇ ಸಾಧನ, ಸಹಕಾರ ತತ್ವವೇ ಸಾಧನ. ಭಾಷೆ ಪ್ರಾಂತ್ಯ ಜಾತಿಯು ಬೇರಾದರೂ ಭಾರತ ಮಾತೆಯ ಮಕ್ಕಳೆಲ್ಲ, ಗ್ರಾಮ ನಗರ ವನವಾಸಿ ಮನುಜರು ಬಂಧುಗಳಂತೆ ನಾವೆಲ್ಲ. ಜನತೆ ಸುಖದಲ್ಲಿದೆ ಎಲ್ಲವೂ ಸಮಾಜ ಸುಖದ ಕಾರಣೆ. ಭಾರತ ಮಾತೆಯು ವಿಭವದಿ ಮೆರೆಯಲು ಸಹಕಾರ ತತ್ವವೇ ಸಾಧನ, ಸಹಕಾರ ತತ್ವವೇ ಸಾಧನ, ಸಹಕಾರ ತತ್ವವೇ ಸಾಧನ. ಓಂ ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತ ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖ ಭಾಗ್ವತೆ. ಓಂ ಶಾಂತಿ ಶಾಂತಿ ಶಾಂತಿ.
ಲಕ್ಷ್ಮಣರಾವ್ ಇನಾಮದಾರ್. ಈ ಸಂಸ್ಥೆ ಪ್ರಾರಂಭವಾಗಿದ್ದು 1978ರಲ್ಲಿ. ಆದರೆ ಈ ಸಹಕಾರ ಭಾರತಿ ಸಂಸ್ಥೆಯನ್ನ ಯಾಕೆ ಕಟ್ಟಬೇಕು, ಇದರ ಉದ್ದೇಶ ಏನು, ಇದರಿಂದ ರಾಷ್ಟ್ರಕ್ಕೆ ಏನು ಕೊಡುಗೆ, ಈ ಸಂಸ್ಥೆ ಏನ್ ಮಾಡಬೇಕಾಗಿದೆ ಅಂತಕ್ಕಂಥದ್ದನ್ನ ಈ ಚಿಂತನೆಯನ್ನ ಮಾಡಿ, ಈ ಚಿಂತನೆ ಯಾವಾಗ ಹುಟ್ಟು ಹಾಕಿರು ಅಂತಂದ್ರ 1975ರೊಳಗ ಅಂದಿನ ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ದಿವಂಗತ ಇಂದಿರಾ ಗಾಂಧಿಯವರು ನಮ್ಮ ದೇಶದೊಳಗ ಒಂದು ಕರಾಳ ಶಾಸನವನ್ನ ಹೊರಡಿಸ್ತಾರೆ, ಎಮರ್ಜೆನ್ಸಿ ತರ್ತಾರೆ. ಯಾಕೆ ತರ್ತಾರಂತಂದ್ರ ಅಲಹಾಬಾದ್ ಹೈಕೋರ್ಟ್ ಅವ್ರಿಗೆ ಅವರ ಆಯ್ಕೆ, ಲೋಕಸಭಾ ಸದಸ್ಯತ್ವದ ಆಯ್ಕೆ ಅಸಿಂಧು ಅಂತ ಹೇಳಿ ಡಿಕ್ಲೇರ್ ಮಾಡಿದಾಗ ಅವರು ನೈತಿಕವಾಗಿ ಪ್ರಧಾನಮಂತ್ರಿಯಾಗಿ ಮುಂದುವರಿಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ಸಂದರ್ಭದೊಳಗೆ ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿ ಕಾಯ್ದೆಗೆ ತಿದ್ದುಪಡಿ ಮಾಡಿ ಅಧಿಕಾರವನ್ನು ವಹಿಸಿಕೊಂಡು ಬರ್ತಕ್ಕಂಥ ಸಂದರ್ಭದೊಳಗ ಅವಾಗ ರಾಷ್ಟ್ರಾದ್ಯಂತ ಸ್ಟ್ರೈಕ್ ಆಗ್ತದೆ, ಚಳವಳಿ ಪ್ರಾರಂಭ ಆಗ್ತೈತೆ ಅವ್ರ ವಿರುದ್ಧ. ಜಯಪ್ರಕಾಶ್ ನಾರಾಯಣರವರ ನೇತೃತ್ವದೊಳಗೆ ಇಡೀ ದೇಶದೊಳಗ ದೊಡ್ಡ ಪ್ರಮಾಣದೊಳಗ ಒಂದು ಹೋರಾಟ ಪ್ರಾರಂಭ ಆಗುತ್ತೆ. ಇಡೀ ದೇಶದ ವಿದ್ಯಾರ್ಥಿಗಳು ಪಾಲ್ಗೊಳ್ತಾರೆ. ಎಲ್ಲ ಕಾಂಗ್ರೆಸ್ಸೇತರ ಪಕ್ಷಗಳು ಇದರಲ್ಲಿ ಪಾಲ್ಗೊಳ್ತಾವು. ಹೀಗಾಗಿ ನಿಯಂತ್ರಣ ಮಾಡಲಿಕ್ಕೆ ಆಗದೇನೆ ಅವರೆಲ್ಲರನ್ನ ಜೈಲಿಗೆ ಹಾಕ್ತಕ್ಕಂಥ ವ್ಯವಸ್ಥೆ ಪ್ರಾರಂಭ ಆಗುತ್ತೆ. ಆ ಜೈಲಿಗೆ ಹಾಕಿದಂತ ಸಂದರ್ಭದೊಳಗ ಲಕ್ಷ್ಮಣರಾವ್ ಇನಾಮದಾರ್ ಅವರು ಕೂಡ ಒಬ್ರು. ಅವರು ಸಾತಾರ ಜಿಲ್ಲೆಯವರು. 1917ರೊಳಗ ಸೆಪ್ಟೆಂಬರ್ ದೊಳಗ ಹುಟ್ಟುತ್ತಾರ. ಅವ್ರ ತಂದೆಗೆ 7 ಮಂದಿ ಗಂಡಸ ಮಕ್ಕಳು, 3 ಮಂದಿ ಹೆಣ್ಮಕ್ಳು. ಅದರೊಳಗೆ ಮೂರನೇದವರು ಇವರು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸದಸ್ಯರು. ಆವಾಗ ಗುಜರಾತದ ರಾಜ್ಯದ ಸಂಚಾಲಕರಾಗಿ ಕೆಲಸ ಮಾಡ್ತಿರ್ತಾರೆ ಇವರೆಲ್ಲ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸಂಚಾಲಕರಾಗಿರ್ತಕ್ಕಂಥ ಇವರು ಗುಜರಾತದೊಳಗ ಇವತ್ತೇ ನಮ್ಮ ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಯವರು ಬಾಲ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸದಸ್ಯ, ಅಂದ್ರೆ ಬಾಲಕರಿದ್ರು ಆವಾಗನ ಅವರು ಸ್ವಯಂ ಸೇವಕ ಸಂಘವನ್ನ ಸೇರಿರ್ತಾರೆ. ಇವರ ಕಾರ್ಯ ಚಟುವಟಿಕೆಗಳನ್ನ ನೋಡಿಕೊಂಡು ಪ್ರಭಾವಿತರಾಗಿರ್ತಕ್ಕಂಥವ್ರು ಯಾರು? ನರೇಂದ್ರ ಮೋದಿ ಅವರು. ಹೀಗಾಗಿ ಇವರಲ್ಲಿ ಒಂದು ಏನು ಚಿಂತನೆ ಅಂತಂದ್ರೆ, ನಾ ಜೈಲಿನಾಗಿದ್ರು ರಾಷ್ಟ್ರದ ಬಗ್ಗೆನೇ ಚಿಂತನೆ ಅವರು. ಏನಾದರೂ ದೇಶಕ್ಕೊಂದು ಕೊಡುಗೆಯನ್ನ ಕೊಡಬೇಕಲ್ಲ, ಈ ದೇಶಕ್ಕೆ ಏನ್ ಮಾಡಕ್ ಸಾಧ್ಯ ಐತಿ ಅಂತ ಹೇಳ್ಕೇಸಿ ಜೈಲಿನಲ್ಲೇ ಕುಂತು ಒಂದು ಸಹಕಾರ ಭಾರತಿ ಅಂತಕ್ಕಂಥ ಒಂದು ಸಹಕಾರಿ ಸಂಘಟನೆ ಮಾಡಿ ಇಡೀ ರಾಷ್ಟ್ರವ್ಯಾಪಿ ಮಾಡಿ ರಾಷ್ಟ್ರದೊಳಗ ನಾವು ಒಂದು ಸಹಕಾರ ಕ್ಷೇತ್ರವನ್ನ ಬಲಪಡಿಸಿದ್ರೆ ನಮ್ಮ ದೇಶದ ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆಗತ್ತ, ಜನಸಾಮಾನ್ಯರಿಗೆ, ಬಡವರಿಗೆ ನಾವು ಆರ್ಥಿಕ ಸ್ಥಿತಿಯಿಂದ ಅವ್ರ ಮೇಲೆ ಎತ್ತಲಿಕ್ಕೆ ಸಾಧ್ಯ ಆಗತ್ತ ಆ ಹಿನ್ನೆಲೆಯಲ್ಲಿ ಇಟ್ಕೊಂಡು ರಾಷ್ಟ್ರೀಯ ಚಿಂತನೆಯನ್ನ ಮಾಡೋದ್ರ ಜೊತೆಗೆ ಭಾರತವನ್ನ ಯಾವ ರೀತಿ ಕಟ್ಟಬೇಕು ಅನ್ನುವಂಥ ಚಿಂತನೆ ಅವರಲ್ಲಿ ಪ್ರಾರಂಭ ಆಗಿದೆ. ಹೀಗಾಗಿ ಅವರು ಜೈಲಿನಿಂದ ಬಿಡುಗಡೆ ಆದ ನಂತರ 1978 ಅವರು ಸೆಪ್ಟೆಂಬರ್ದೊಳಗನ ಸಹಕಾರ ಭಾರತಿ ಅಂತ ಹೇಳಿ ರಾಷ್ಟ್ರೀಯ ಒಂದು ಸೇವಾ ಸಂಸ್ಥೆಯನ್ನ, ಖಾಸಗಿ ಸಂಸ್ಥೆಯನ್ನ ಹುಟ್ಟು ಹಾಕಿಸ್ತಾರ, ರಿಜಿಸ್ಟರ್ ಸಹಿತ ಮಾಡ್ತಾರೆ. ಆರ್ಥಿಕವಾಗಿ ಯಾವ ರೀತಿ ಬಲಪಡಿಸಬೇಕು ಅಂತ ಹೇಳಿ ಇಡೀ ರಾಷ್ಟ್ರದ ತುಂಬಾ ತಿರುಗಾಡ್ತಾರೆ, ಇದರ ಬಗ್ಗೆ ಅರಿವು ಮೂಡಿಸ್ತಾರೆ, ತಿಳುವಳಿಕೆ ಕೊಡ್ತಾರೆ. ಹೀಗಾಗಿ ಇವತ್ತು ರಾಷ್ಟ್ರದೊಳಗ 600 ಜಿಲ್ಲೆಗಳೊಳಗ ಸಹಕಾರ ಭಾರತಿ ತನ್ನ ಕ್ಷೇತ್ರವನ್ನ ವ್ಯಾಪಿಸಿದೆ. ಇಡೀ ರಾಷ್ಟ್ರದ 600 ಜಿಲ್ಲೆಗಳಿಗೆ ತನ್ನ ಕ್ಷೇತ್ರವನ್ನು ವ್ಯಾಪಿಸಿದೆ. ಸುಮಾರು 60 ಲಕ್ಷ ಸಹಕಾರಿ ಸಂಸ್ಥೆಗಳು ಸದಸ್ಯರು ಇದರಲ್ಲಿ ನೋಂದಣಿಯಾಗಿದ್ದಾರೆ. ಹೀಗಾಗಿ ಇಲ್ಲಿ ಒಂದು ಉತ್ತಮೋತ್ತಮ ನೈತಿಕ ಮೌಲ್ಯಗಳನ್ನು ತುಂಬುವುದ್ರ ಜೊತೆಗೆ ಸಂಸ್ಕಾರವನ್ನ ಕಟ್ಟಿಕೊಡ್ತಕ್ಕಂಥ ಕೆಲಸವನ್ನು ಕೂಡ ಅವರು ಮಾಡ್ತಾ ಇದ್ದಾರೆ. ಒಂದೇನು ಅವ್ರ ಸ್ಲೋಗನ್ ಐತಿ ಅಂತಂದ್ರ, ಬಿನಾ ಸಂಸ್ಕಾರ ನಹಿ ಸಹಕಾರ, ನಹಿ ಸಹಕಾರ ಬಿನಾ ಸಹಕಾರ ನಹಿ ಉದ್ಧಾರ. ಅಂದ್ರ ಎಲ್ಲಿ ಸಂಸ್ಕಾರ ಐತಿ ಅಲ್ಲಿ ಸಹಕಾರ ಇರ್ತೈತಿ ಅನ್ನುವಂಥ ಮಾತು. ಎಲ್ಲಿ ಸಹಕಾರ ಐತಿ ಅಲ್ಲಿ ಅಭಿವೃದ್ಧಿ ಇದೆ. ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಸ್ಲೋಗಾನ್ ಇದೆ. ಈ ಸ್ಲೋಗಾನದ ಹಿನ್ನೆಲೆಯಲ್ಲಿ ಈ ಒಂದು ರಾಷ್ಟ್ರವ್ಯಾಪಿ ಸಂಸ್ಥೆಯನ್ನ ಕಟ್ತಾರೆ. ಹೀಗಾಗಿ ಇದರ ಮೂಲ ಉದ್ದೇಶ ಏನು ಅಂತಂದ್ರೆ, ವ್ಯಕ್ತಿಯ ನಿರ್ಮಾಣ ಮಾಡೋದು, ನಾಯಕತ್ವವನ್ನು ಸೃಷ್ಟಿ ಮಾಡೋದು, ಸಂಸ್ಕಾರಯುತವಾಗಿರ್ತಕ್ಕಂಥ ಸದಸ್ಯರನ್ನ ತಯಾರು ಮಾಡೋದು, ಅದರ ಮೂಲಕ ಜನಸಾಮಾನ್ಯರನ್ನ, ಬಡವರನ್ನ ಆರ್ಥಿಕ ಸ್ಥಿತಿಯಿಂದ ಮೇಲೆತ್ತುವಂತಹದ್ದು, ಆರ್ಥಿಕ ಹಿನ್ನೆಲೆಯಲ್ಲಿ ಬಲಿಷ್ಠ ರಾಷ್ಟ್ರವನ್ನಾಗಿ ಮಾಡ್ತಕ್ಕಂಥದ್ದು, ನಾಯಕತ್ವವನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು, ಒಂದು ರಾಷ್ಟ್ರವನ್ನ ಪುನರ್ ನಿರ್ಮಾಣ ಮಾಡ್ತಕ್ಕಂಥ, ಅಂದ್ರೆ ರಾಷ್ಟ್ರೋತ್ಥಾನ ನಿರ್ಮಾಣವನ್ನ ಮಾಡ್ತಕ್ಕಂಥ ಕೆಲಸ ಇವತ್ತು ಮುಖ್ಯ ಉದ್ದೇಶ ಇದರ ಹಿನ್ನೆಲೆ. ಅಂಥ ನಾಯಕತ್ವವನ್ನು ಕಟ್ಟಿರ್ತಕ್ಕಂಥ ಅವರು, ಕಟ್ಕೊಂಡಿರ್ತಕ್ಕಂಥವರು ನರೇಂದ್ರ ಮೋದಿ ಅವರಿಗೆ ಪ್ರೇರಣೆ ಆಗ್ತಾರೆ. ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದಂತಹ ಸಂದರ್ಭದೊಳಗೆ ಅವರು ಮೊಟ್ಟ ಮೊದಲು ಲೋಕಸಭೆಯನ್ನ ಪ್ರವೇಶ ಮಾಡ್ತಕ್ಕಂಥ ಸಂದರ್ಭದೊಳಗೆ ಲೋಕಸಭೆಗೆ ನಮಸ್ಕಾರ ಮಾಡಿ ನಾನು ಪ್ರಧಾನ ಸೇವಕ ಅಂತಕ್ಕಂಥ ಮಾತುಗಳನ್ನ ಹೇಳಿ ಪ್ರವೇಶ ಮಾಡ್ತಾರೆ. ಅಂದ್ರೆ ರಾಷ್ಟ್ರವನ್ನ ಕಟ್ಟತಕ್ಕಂಥದ್ದು, ರಾಷ್ಟ್ರವನ್ನ ಉದ್ಧಾರ ಮಾಡ್ತಕ್ಕಂಥದ್ದು, ರಾಷ್ಟ್ರದ ಬಗ್ಗೆ ರಾಷ್ಟ್ರ ಪ್ರೇಮವನ್ನ ಇಟ್ಕೊಂಡು ನಾವು ರಾಷ್ಟ್ರವನ್ನ ಬೆಳೆಸಬೇಕು. ಯಾವುದೇ ಆಶಯ ಆಮಿಷಗಳಿಲ್ಲಾರ್ದೇ ನಾವು ಸೇವೆಯನ್ನ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡಬೇಕು ಅನ್ನುವಂಥ ಹಿನ್ನೆಲೆಯೊಳಗೆ ಅಂತ ಒಂದು ಉತ್ತಮವಾಗಿರ್ತಕ್ಕಂಥ ಒಬ್ಬ ರಾಷ್ಟ್ರ ನಾಯಕನ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥವ್ರು ಲಕ್ಷ್ಮಣರಾವ್ ಇನಾಮದಾರರು ಅಂತ ಹೇಳಿ ನಾವು ಹೇಳ್ಬೇಕಾಗ್ತದೆ. ಇದರ ಉದ್ದೇಶ ಇಷ್ಟೇ ಅಲ್ಲ.